ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 9:30 ಇದೆ. ಈಗ blog ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇಲ್ಲಿ ನೋಡ್ರಿ ನಮ್ಮ Samruddhi. Hi madam, hi hi <laughs> bye ಅಲ್ಲ ಹಾಯ್ ಅನ್ಬೇಕು. ಇವಾಗ ಮಳೆ ಚಲೋನೇ ಹೊಂಟಲ್ಲ, ಮಳೆ ಒಂದು ಸ್ಟಾರ್ಟ್ ಆಗಿಬಿಟ್ಟದ್ರಿ. ಈಗ ಹೋಗಿ ಕಡ್ಗೆ ತಗೊಂಬರ್ತೀನಿ. 4 ಕಟ್ಟಿಗಿನ ಖಲಾಸ್ ಆಗ್ಯಾವ್ರಿ. ಮಳೆ ಒಂದು ಹೊಂಟದ ಇವತ್ತು. ಮುಂಜಾನೆ ಚಾಲು ಆಗ್ಯದ್ರಿ ಮಳೆ ಅಂತ ಇವತ್ತು ನಂಬಲ್ಯಾಕಂದ್ರ. ತಕ ಸ್ವಲ್ಪ ಮನೆ ಅದೆಲ್ಲ ತೊಳೆಯೋದು ರೀ. ಯಾಕಂದ್ರೆ ಇವತ್ತು ಸೋಮವಾರ ಅಲ್ರಿ, ಅದಕ್ಕೆ ಇಟ್ಟು ತಕ ಮನೆ ತೊಳೆದಾಯ್ತು, ಎಲ್ಲ ಕೆಲಸ ಆಗ್ಯದ. ಮತ್ತು ಸಮ್ಮನ ಸಲಿವೇನ್ರಿ, ಅವ ಒಂದು ಸ್ವಲ್ಪ ಚಪಾತಿ ಒಂದು ಸ್ವಲ್ಪ ಟೊಮೆಟೊ ಪಲ್ಯ ಮಾಡಿಡ್ರಿ ಒಂದು ಸಲ ಯಾಕಂತೇಳಿ ಊಟ ಮಾಡಿ ಟಿಫನ್ ಕಟ್ಕೊಂಡು ಹೋಗ್ಯಾನ್ರಿ. ಈಗ ಸಮೂ ಸಾಲಿಗೆ ಹೋಗ್ಯಾನ. ಈಗ ಒಂದು ರೆಸಿಪಿ ಶೇರ್ ಮಾಡ್ಕೋತೇನೆ ರೀ ನಿಮ್ಮ ಸಂಗಟ ನಾನು. ಏನಪ್ಪ ಅಂತಂದ್ರೆ ಈಗ ಟೈಟಲ್ ನೋಡಿ ಗೊತ್ತಾಗಿರ್ತದೆ ಏನು ವಿಶೇಷ ಅಂತೇಳಿ. ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ರೀ. ಬರ್ರಿ ಹಂಗಿದ್ರೆ ಆ ತಡ ಮಾಡ್ಲಾರ್ದ ಏನು ರೆಸಿಪಿ ಅಂತ ತೋರಿಸ್ತೀನಿ ರೀ. ಬಂದು ಹೋಗಿ ಕಡ್ಗೆ ತೊಗೊಂಬರ್ತೀನಿ ರೀ ನಾ, ಯಾಕಂದ್ರೆ ಮಳೆ ಹೊಂಟದ್ರಿ. ಇಲ್ಲಿ ನೋಡ್ರಿ ಮಳೆ ಅಂತೂ ಎಷ್ಟು ಬಂದದ ಅಂಥೇಳಿ ಪೂರಾ ಎಲ್ಲ ನೆಲ ಎಲ್ಲ ಹಸಿ ಮಾಡಿಬಿಟ್ಟದ ನೋಡ್ರಿ. ಈಗ ಕಟ್ಗೆಗಳ್ನು ತಂದು ಹಾಕೊಂಡ್ರಿ. ಬಟ್ಟಿನೇ ಒಂದು ಒಗಿಬೇಕು, ಹೆಂಗೆ ಒಗಿಬೇಕೇನೋ ಮಳಿನೇ ಹೊಂಟದ. ಕಟ್ಗೆಗಳು ತಂದು ಹಾಕ್ಬಿಟ್ಟು ನೋಡ್ರಿ ಇಲ್ಲಿ. ಇಷ್ಟು ಹಾಕೊಂಡಂತಂದ್ರೆ ಒಂದು 2-3 ದಿನ ತನಕ ನಿಶ್ಚಿಂತೆ ಇರ್ತದೆ ರೀ, ಮಳೆ ಬರಲಿ ಬಿಡಲಿ. ಅದಕ್ಕೆ ತೊಯ್ದೇವೆ ರೀ ಇವಾಗ ಒಂದು ಸ್ವಲ್ಪ, ಯಾಕಂದ್ರೆ ಮುಂಜಾನೆನೇ ಚಾಲು ಆಗ್ಯದ ರೀ. ತಕ್ಕೋಬೇಕಂತಂದ್ರೆ ನನಗೆ ಕೆಲ್ಸ ಐತ್ರಿ ಮುಂಜಾನೆ ಅಂತ ಆಗಲಿಲ್ಲ. ಈಗ ತಂದು ಹಾಕ್ಬಿಟ್ಟಿನಿ ರೀ, ಇಲ್ಲೇ ತಾನೇ ಒಣಗ್ತಾವ್ರಿ. ಕೊರಿಬೇವು ಗಿಡ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ. ನೀವೆಲ್ಲರೂ ಹೇಳ್ತಿದ್ರಿ ಕೊರಿಬೇವು ಗಿಡ ಹಚ್ರಿ ಹಚ್ರಿ ಅಂತ. ಈಗ ಟೈಮ್ ಬಂದದ್ರಿ, ಚಂದ ಆಗ್ಯದ ನೋಡ್ರಿ ಗಿಡ. ಕಾಣಿಸ್ತಿರ್ಬೋದು ಈಗ ಎಷ್ಟು ಎತ್ತರ ಆಗ್ಯದ ಅಂತ. ಒಂದು ದಾಸವಾಳ ಹೂವಿನ ಗಿಡ ಬಿ ಹತ್ತದ್ರಿ, ಇಲ್ಲೊಂದು ದಾಸವಾಳ ಹೂವಿನ ಗಿಡ, ಗುಲಾಬಿ ಹೂವಿನ ಗಿಡ ಒಂದು ಚಂದ ಐತ್ರಿ. ಇದು ಒಂದು ಹತ್ತದ, ಒಂದು ಗಿಡ ಹತ್ತಿಲ್ರಿ. ಇದು ಒಣಗಿ ಬಿಟ್ಟದ್ರಿ. ಇದು ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ ಗುಲಾಬಿ ಹೂವಿನ ಗಿಡ, ಚಂದ ಸಿಗ್ತದ್ರಿ. ದಾಸವಾಳನೂ ಚಂದ ಸಿಗ್ತದ್ರಿ, ಮತ್ತು ಕೊರಿಬೇವು ಗಿಡ ಭೀ ಚಂದ ಸಿಗ್ತದ್ರಿ. ಈಗ ನೋಡ್ರಿ ಮಹಾರಾಷ್ಟ್ರ ಸ್ಟೈಲ್ನಾಗ ಮಹಾರಾಷ್ಟ್ರ ಸ್ಪೆಷಲ್ badanekayi ennegayi ಮಾಡ್ತೀನಿ ರೀ ಇವತ್ತು. ಅಂದ್ರೆ ನಾನು ಉತ್ತರ ಕರ್ನಾಟಕದ badanekayi recipe ಎಲ್ಲ ಹಾಕೀನಿ ರೀ. ಇವತ್ತು ಮಹಾರಾಷ್ಟ್ರದ ಸ್ಪೆಷಲ್ ಎಣ್ಣೆ badanekayi recipe ತೋರಿಸ್ತೀನಿ ರೀ ಇವತ್ತು ನಾನು. ಈಗ ಸಣ್ಣ ಸಣ್ಣ ಸಣ್ಣವ ಬದ್ನಿಕಾಯಿ ತೊಗೊಂಡೇನಿ ರೀ ಇವ. ಈಗ ಇವಾಗ ಕಟ್ ಮಾಡ್ಕೊತೀನಿ ರೀ. ನಾವು ಯಾವ ರೀತಿ ಎಣ್ಣೆ ಬದ್ನಿಕಾಯಿಗೆಲ್ಲ ಕಟ್ ಮಾಡ್ತೀವಲ್ಲ ಸೇಮ್ ಅದೇ ಥರನೇ ಕಟ್ ಮಾಡ್ತೀನಿ ರೀ. ಈಗ ನೋಡ್ರಿ ಇಲ್ಲೇ ಬದ್ನಿಕಾಯಿ ಕಟ್ ಮಾಡ್ಕೊಂಡೇನಿ ರೀ. ಯಾವ ರೀತಿ ಅಂದ್ರೆ ನಮ್ಮ ಸಮೃದ್ಧಿನೂ ಬದ್ನಿಕಾಯಿ ತೊಳಿಕತ್ತಾಳೆ ನೋಡ್ರಿ. ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡು ನೋಡ್ರಿ. 4 ಭಾಗ ಈ ರೀತಿ ಕಟ್ ಮಾಡೀನಿ ರೀ. ಮಸಾಲ ರೆಡಿ ಮಾಡ್ತೀವಲ್ಲ ರೀ, ಮಸಾಲೆ ಹಾಕ್ಲಾಕ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಮಾಡಕತ್ತಾಳ್ರಿ. ಅಮ್ಮ ನೀನೇ ಮಾಡ್ತಾನಮ್ಮ ಪಲ್ಯ? ಪಲ್ಯ ಮಾಡ್ತಿ? ಮುಳು ಸುಸ್ತಾವ ನೋಡಿ ಸರಿ. ನೋಡ್ರಿ ಉಪ್ಪು ಹಾಕ್ವಿನ್ರಿ ನಾನು ನೀರಿನಾಗ. ಉಪ್ಪು ಹಾಕಿದ್ರೆ ನೋಡ್ರಿ ಈ ರೀತಿ ಆಗ್ಬಿಡ್ತಾವ್ರಿ, ಒಗರ್ ಬಿಡ್ತಾವ್ರಿ ಬದ್ನಿಕಾಯ್ದು. ಉಪ್ಪು ಹಾಕಿನಿ. ಈಗ ಇವ ತೆಕ್ಕೊಳಂಬ್ರಿ. ಸರಿ ಅಮ್ಮ.
ಇದು ಮತ್ತ ಜಗಿ ಮೇಲೆ ಯಾರ್ದ್ರಿ?
ಬೆಳೆ ಪಿಟ್ಟ ನಿಮ್ಮದನ್ನು ನೋಡ್ರಿ. ಬದ್ನಿಕಾಯಿ ಸೈಡ್ ಗಿಡಮ್ರಿ, ಮಸಾಲೆ ರೆಡಿ ಮಾಡ್ಕೊಳಮ್ರಿ. ಈಗ ನೋಡ್ರಿ ಶೇಂಗಾ ಬೀಜ ಹುರ್ಕೊಲತ್ತೀನಿ ರೀ ಒಂದು ಸ್ವಲ್ಪ ಸ್ವಲ್ಪ ಹುರ್ಕೊಳಮ್ರಿ.
ಚಿಟ್ ಶೇಂಗಾ ಅವ ನೋಡ್ರಿ ಇವು. ನೋಡ್ರಿ, ಶೇಂಗಾ ಬೀಜ ಹುರ್ಕೊಂಡೇನ್ರಿ. ಒಂದು ಸ್ವಲ್ಪ ತೆಂಗಿನಕಾಯಿ ನೋಡ್ರಿ ಇದು. ಸ್ವಲ್ಪ ಸ್ವಲ್ಪ ರೀ ಇವ ತೆಂಗಿನಕಾಯಿ ಹಂಗೇನ ಪೂರಾ ಹೊತ್ತು ಹಂಗೆ ಹುರ್ಕೊಳ್ಳೋದಿಲ್ಲ ರೀ. ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು ರೀ. ಶೇಂಗಾ ಬೀಜ ಕುಟ್ತೀನಿ ರೀ ಮೊದ್ಲ. ಈ ರೀತಿ ಜಜ್ಜಿ ಒಡ್ಸೋಡ್ ಜಜ್ಜಿ ಸಿಪ್ಪಿ ಊದ್ಬಿಟ್ಟು ಸಣ್ಣ ಶೇಂಗಾ ಹಿಂಡಿ ಕುಟ್ಟಿ ತೊಗೋತೀನಿ ರೀ ಇದು. ಶೇಂಗಾ ಹಿಂಡಿ ಕುಟ್ಟಿಟ್ಟೀನಿ ರೀ ಇಲ್ಲಿ. ಈಗ ಅಂತಂದ್ರೆ ಸ್ವಲ್ಪ ಒಡ ಸೊಡ ಹುರಿದಿದ್ದು ಕೊಬ್ಬರಿ ಇದ್ವಲ್ಲ ರೀ, ಅವನು ಹಾಕ್ಕೊಂಡಿನಿ. ಈಗ ಇದಕ್ಕೆ ಮಸಾಲೆ ಏನೇನು ಹಾಕ್ತೀನಿ ನೋಡ್ರಿ. ಸ್ವಲ್ಪ ಸಾಜಿರ್ಗಿರಿ ಮತ್ತು 1 ಇಂಚಷ್ಟ ಚಕ್ಕಿ, ಒಂದೆರಡು ಕಾಳು ಮೆಣಸು, ಒಂದು ನಾಲ್ಕು, ಒಂದು ಮೂರು ಲವಂಗ ರೀ. ಇದಿಷ್ಟು ಹಾಕಿ ಈಗ ಈ ಕೊಬ್ಬರಿನೂ ಸಣ್ಣ ಹೊತ್ನಾಗ ಕುಟ್ತೀನಿ ರೀ. ಈಗ ಶೇಂಗಾ ಹಿಂಡಿ ಹೆಂಗೆ ಕುಟ್ಟಿನಲ್ರಿ ಸೇಮ ಅದೇ ಥರನೇ ಇದು ಕೊಬ್ಬರಿ ಪುಡಿನೂ ಕುಟ್ತೀನಿ ರೀ. ಮಹಾರಾಷ್ಟ್ರ ಸ್ಪೆಷಲ್ ಅಂತಂದ್ರೆ ಈ ಕೊಬ್ಬರಿ ಹಾಕಿ ಮಾಡ್ತಾರೆ ರೀ ಅವ್ರು. ಅದಕ್ಕೆ ಅದನ್ನು ತೋರ್ಸಕತ್ತೀನಿ ರೀ ನಾನು. ಈ ರೀತಿ ಖಡಕ್ ಮಸಾಲೆ ಕೊಬ್ಬರಿ ಹಾಕಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ತದೆ ರೀ ಎಣ್ಗಾಯಿ ಪಲ್ಯ. ಈಗ ಇದು ಸಣ್ಣ ಕುಟ್ತೀನಿ ರೀ. ಇದು ಸ್ವಲ್ಪ ಲೇಟ್ ಆಗ್ತದೆ ರೀ ಇದು ಕೊಬ್ಬರಿ ಕುಟ್ಟಾಕ. ಈಗ ನೋಡ್ರಿ, ಕೊಬ್ಬರಿ ಕುಟ್ಕೊಂಡ್ಮೇಲೆ ಈಗ ಇದಕ್ಕೆ ಒಂದು ಟೊಮೆಟೊ ಹಣ್ಣು ಹಾಕೊಲತ್ತೀನಿ ರೀ. ಇದು ಒಂದು ಟೊಮೆಟೊ ಹಣ್ಣು ಕುಟ್ಬೇಕ್ರಿ. ಇದ್ರಾಗೇನ ಕೊಬ್ಬರಿ ಪುಡಿ ಒಳಗೆ ಕುಟ್ಲತ್ತೀನಿ ನೋಡ್ರಿ. ನೀವು ಬೇಕಂದ್ರೆ ಹುಣ್ಚಿಕೆ ಹುಳಿನ ಹಾಕ್ಬೋದು ರೀ. ನಾನಿಲ್ಲಿ ಒಂದು ಟೊಮೆಟೊ ಹಣ್ಣು ಹಾಕೀನಿ ರೀ. ಈಗ ನೋಡ್ರಿ, ಇದು ಶೇಂಗಾ ಹಿಂಡಿ ಮೊದಲು ಕೊಟ್ಟಿಟ್ಟಿನಲ್ರಿ, ಇದು ಕೊಬ್ಬರಿ ಪುಡಿ ರೀ. ಕೊಬ್ಬರಿ ಪುಡಿ ಒಳಗೆ ಒಂದು ಟೊಮೆಟೊ ಹಣ್ಣು ಹಾಕಿ ಕುಟ್ಟೀನಿ ರೀ ಇದು. ಮತ್ತು ಏನು ಹಾಕಿಲ್ಲ ರೀ, ಚಕ್ಕಿ, ಲವಂಗ, ಮೆಣಸು ಅದಿಷ್ಟು ಹಾಕಿ ಕೊಬ್ಬರಿ ಪುಡಿ ಮತ್ತು ಟೊಮೆಟೊ ಹಣ್ಣು ನೋಡ್ರಿ ಅದು. ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕೊಲತ್ತೀನಿ ರೀ. ಒಂದು ಅರ್ಧ ಚಮಚ, ಅರ್ಧ ಚಮಚ ಅರ್ಶಿನ ಪುಡಿ ಹಾಕೊಂಡೇನಿ ರೀ. ಮತ್ತೀಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲತ್ತೀನಿ ರೀ. ಮತ್ತು ಖಾರದ ಪುಡಿ ರೀ 1 ಚಮಚ, ಇನ್ನೊಂದು ಅರ್ಧ ಚಮಚ ರೀ. 1.5 ಚಮಚ ಖಾರದ ಪುಡಿ ಹಾಕೊಂಡೇನಿ ರೀ. 1 ಚಮಚ ನಮ್ದು ಮನೆ ಒಳಗೆ ನಾವೇ ರೆಡಿ ಮಾಡಿರುವಂಥ ಗರಂ ಮಸಾಲ ಪುಡಿ ರೀ. ಈಗ ಇದು ಮಿಕ್ಸ್ ಮಾಡ್ಕೋಬೇಕ್ರಿ ಇದೆಲ್ಲ ಮಸಾಲೆನೂ ಚಂದತ್ನಾಗಿ. ಕಲ್ನ್ಯಾಗ ಕುಟ್ಬೇಕಂತ ಅನ್ಕೊಂಡ್ರಿ, ಆದ್ರೆ ದೊಡ್ಡ ಕಲ್ಗಲ್ ಇತ್ತಂದ್ರೆ ಚಲೋ ಆತೈತ್ರಿ. ಇದು ಸಣ್ಣದು ಇದ್ದಿ ಸಲ್ಯಾಕ ನಾನು ಈ ರೀತಿ ಕೈಲಿ ಮಿಕ್ಸ್ ಮಾಡಕತ್ತೀನಿ ರೀ. ಇಲ್ಲಿಕಂತಂದ್ರೆ ನಾವು ಕಲ್ನ್ಯಾಗ ಕುಡ್ತೇವ್ರಿ ಇದು ಎಲ್ಲ ಮಸಾಲೆ ಖಾರ ಉಪ್ಪು ಎಲ್ಲ ಹಾಕಿ ಕಲ್ಲಿನ್ಯಾಗ ಕುಟ್ತಿದ್ದೇವ್ರಿ. ನೀರೇನು ಹಾಕಿಲ್ರಿ, ಬರೀ ಒಂದು ಟೊಮೆಟೊ ಹಣ್ಣು ಹಾಕಿ ನೋಡ್ರಿ ಅಷ್ಟೇ. ಅದೇ ಇಷ್ಟು ನೀರು ಬಿಟ್ಟದ ನೋಡ್ರಿ. ನೀರಂತೂ ಏನು ಒಂದು ಹನಿ ಭೀ ಯೂಸ್ ಮಾಡಿಲ್ರಿ ನಾ.
ಮಸಾಲೆ ಸ್ವಲ್ಪ ತರ್ತರಿಯಾಗಿರ್ಬೇಕು ರೀ, ಪೂರ್ತಿ ನುಣ್ಣಗಾದ್ರೆ ಏನಾಗ್ತದೆ ರೀ, ಅದು ಪಲ್ಯ ಅನ್ನೋದ ಪೂರ್ತಿ ಹಿಟ್ಟು ಆದಂಗೆ ಆಗಿಬಿಡ್ತದೆ ರೀ. ಸ್ವಲ್ಪ ತರ್ತರಿಯಾಗಿನೇ ಇರ್ಬೇಕು ರೀ. ಯಾಕಮ್ಮ ಏನು ಬೇಕು? ಮತ್ತು ಶೇಂಗಾ ಬೀಜನೇ ಬೇಕಾ? ನಮ್ಮ ಮನ್ಯಾಗಂತೂ ನಮ್ಮ ಮಕ್ಳಿಗೆ ಶೇಂಗಾ ಬೀಜನೇ ಇಷ್ಟ ನೋಡ್ರಿ. ಅಲ್ಲಿ ಪಾಪ ಬಂದು ನೋಡಿ ಹೋಗು ಅಮ್ಮ. ಇದು ಮಸಾಲೆ ಅಂತೂ ನೋಡ್ರಿ ಎಷ್ಟು ಮಸ್ತ್ ರೆಡಿ ಆಗ್ಯದಲ್ರಿ. ಈ ರೀತಿ ಕೈ ಒಳಗೆ ಈ ರೀತಿ ಉಂಡೆ ಥರ ಆಗ್ಬೇಕ್ರಿ. ಈ ರೀತಿ ರೆಡಿ ಮಾಡ್ಕೋಬೇಕ್ರಿ ಮಸಾಲೆ. ಈ ರೀತಿ ಮಸಾಲೆ ರೆಡಿ ಆಗ್ಯದಲ್ರಿ. ಈಗ ನೋಡ್ರಿ ಮಸಾಲೆ ಅಂತೂ ರೆಡಿ ಮಾಡ್ಕೊಂಡೇನಿ ರೀ. ಬದ್ನಿಕಾಯಿ ಪಲ್ಯಕ್ಕೆ ಹೆಂಗೆ ಬೇಕು ಹಂಗೆ, ಅಂದ್ರೆ ಯಾವ ರೀತಿ ಬೇಕಲ್ರಿ ಆ ರೀತಿ ಮಸಾಲೆ ಅಂತೂ ರೆಡಿ ಮಾಡ್ಕೊಂಡಲ್ರಿ. ಈಗ ಹಿಂಡಿ ತುಂಬಮ್ರಿ. ಬದ್ನಿಕಾಯಿ ಕಟ್ ಮಾಡಿ ಇಟ್ಟಿನಲ್ರಿ. ಈಗ ಎಣ್ಣೆ ಬದ್ನಿಕಾಯಿ ಮಾಡಕ್ಕೆ ಈಗ ಹಿಂಡಿ ತುಂಬ್ತೀನಿ ರೀ. ಈಗ ನೋಡ್ರಿ ಈ ರೀತಿ ನಾನು ಕಟ್ ಮಾಡಿದ ಬದ್ನಿಕಾಯಿ ನಾವಲ್ರಿ, ಇದ್ರೊಳಗೆ ನೋಡ್ರಿ ಈ ರೀತಿ ಹಿಂಡಿ ತುಂಬೇಕು ರೀ. ಇಲ್ಲೇನು ಕಾಣಿಸ್ತದಲ್ರಿ ಈ ರೀತಿ ರೀ ನೋಡ್ರಿ. ಈ ರೀತಿ ಹಿಂಡಿ ತುಂಬಿ ತೊಗೋಬೇಕ್ರಿ. ನಾನು ವಿಡಿಯೋಸ್ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಲತ್ತರಿ, ಯಾಕಂತಂದ್ರೆ ನಮ್ದು ಟ್ರೈಫೋಡ ಒಂದು ಸ್ವಲ್ಪ ಮುರಿದು ಬಿಟ್ಟದ್ರಿ. ಅದಕ್ಕೆ ಟ್ರೈಫೋಡ್ನಾಗಿದ್ರೆ ನನ್ನ ಮೊಬೈಲ್ ಅದ್ರೊಳಗೆ ಹಾಕಿ ಆರಾಮ್ಸೆ ವಿಡಿಯೋ ಮಾಡ್ಕೋತಿದ್ರಿ. ನೋಡಿರಿ ಈ ರೀತಿ ನಾಲ್ಕು ಭಾಗ ಕಟ್ ಮಾಡಿದ ಇದು ಅದಲ್ರಿ ಬದ್ನಿಕಾಯಿ, ಅದನ್ನು ತೊಗೊಂಡ ಈ ರೀತಿ ಇದು ಹಿಂಡಿ ಎಲ್ಲ ತುಂಬೇಕ್ರಿ. ಅದಕ್ಕೆ ಒಂದು ಕೈ ಒಳಗೆ ಮೊಬೈಲ್ ಇಟ್ಕೊಂಡು ಒಂದು ಕೈಲಿಂತ ನಾನು ಇದು ತುಂಬೋದನ್ನು ತೋರ್ಸಕತ್ತೀನಿ ರೀ. ನಮ್ಮ ಚೆನ್ನಮ್ಮ ಇದ್ರೂ ಈಸಿ ಆಗ್ತೈತ್ರಿ ನನಗೆ, ಯಾಕಂದ್ರೆ ಆಕಿ ವಿಡಿಯೋಸ್ ಹಿಡಿತೀವ್ರಿ ಒಂದು ಸ್ವಲ್ಪ ಹಿಡಿಯವ ಅಂತಂದ್ರೆ. ನೋಡಿರಿ ಈ ರೀತಿ ಎಲ್ಲ ಬದ್ನಿಕಾಯಿಗೂ ಇದು ಹಿಂಡಿನ ತುಂಬಿ ತೊಗೋತೀನಿ ರೀ ನಾ ಈಗ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಮಾಡ್ಕತ್ತೀನಿ ರೀ. ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟೀನಿ. ಈಗ ಇದಕ್ಕೆ ಎಣ್ಣೆ ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕ್ರಿ ಇದು. ಒಲೆ ಮ್ಯಾಗ ಮಾಡ್ಬೇಕಂತ ಅನ್ಕೊಂಡ್ರಿ ಕಟ್ಟಿಗೆ ಒಂದು ಸ್ವಲ್ಪ ತೊಯ್ದಾವ್ರಿ ಅವ, ಅದಕ್ಕೆ ಹತ್ತಂಗಿಲ್ಲ ಏನಿಲ್ಲ ರೀ ಒಲೆ. ಅದಕ್ಕೆ ಗ್ಯಾಸಿನ ಮ್ಯಾಗ ಮಾಡಕತ್ತೀನಿ ರೀ. ನಾನು ಇದಕ್ಕೆ ಉಳ್ಳಾಗಡ್ಡಿ ಹಾಕೊಲತ್ತೀನಿ ರೀ, ಬೆಳ್ಳುಳ್ಳಿ ಹಾಕೊಲತ್ತೀನಿ ರೀ, ಒಂದು ಸ್ವಲ್ಪ ಕರಿಬೇವು ಹಾಕೊಂಡೇನಿ ರೀ. ಬೆಳ್ಳುಳ್ಳಿ ಪೂರ್ತ ಗೋಲ್ಡನ್ ಕಲರ್ ಏನು ಮಾಡ್ಕೊಬಾರ್ದ್ರಿ, ಇಷ್ಟ ಈಗ ಎಷ್ಟು ಫ್ರೈ ಅಲ್ರಿ ಇಷ್ಟು ಫ್ರೈ ಆದ್ರೆ ಸಾಕು ರೀ. ಈಗ ನಾವು ಮಸಾಲೆ ತುಂಬ ರೆಡಿ ಮಾಡಿಟ್ಟಿರುವಂಥ ಈ ಬದ್ನೆಕಾಯಿಗಳನ್ನಲ್ರಿ ಹಾಕೊಂಡ್ಬಿಡಮ್ರಿ. ಹಾಕೊಂಡು ಇವು ನೋಡ್ರಿ ಈ ರೀತಿ ಎಣ್ಣೆಗೆ ಒಂದು ಸ್ವಲ್ಪ ಇವು ಫ್ರೈ ಅಲ್ರಿ ಬದ್ನೆಕಾಯಿಗಳು. ಈಗ ನೋಡ್ರಿ ಎಣ್ಣೆ ಒಳಗೆ ಇವ ಬದ್ನೆಕಾಯಿ ಎಲ್ಲ ಫ್ರೈ ಆದ ನೋಡ್ರಿ. ಕಲರ್ ನೋಡ್ತಿರ್ಬೋದು ನೀವು ಬದ್ನೆಕಾಯಿ ಕಲರ್ ಹೆಂಗೆ ಚೇಂಜ್ ಐತೆ ಅಂತ ಹೇಳಿ.
ಈಗ ಇದಕ್ಕೆ ನಾನು ಮಸಾಲೆ ಏನು ರೆಡಿ ಮಾಡಿದಲ್ರಿ ಹಿಂಡಿ ತುಂಬ್ಲಕ್ಕ ಬದ್ನಿಕಾಯಿಗೆ, ಅದ್ರೊಳಗಿನ ಉಳ್ದಿ ಮಸಾಲೆಗೆ ಸ್ವಲ್ಪ ಈ ರೀತಿ ನೀರನ್ನ ಹಾಕೊಂಡು ತೆಳುವಾಗಿ ಮಾಡ್ಕೊಂಡೀನಿ ರೀ ನಾ. ಅದೇನು ಕೊಬ್ಬರಿ ಪುಡಿ ಶೇಂಗಾ ಪುಡಿದ ಮಸಾಲೆ ರೆಡಿ ಮಾಡಿದಲ್ರಿ ಎಣ್ಗಾಯಿ ತುಂಬ್ಲಕ್ಕ, ಅದ್ರದ್ದು ಉಳ್ದಿದ್ದ ಪುಡಿಗೆ ಈ ರೀತಿ ನೀರು ಹಾಕೊಂಡೀನಿ ರೀ. ಈಗ ನೀರೇನು ಹಾಕಂಗಿಲ್ಲ ನಾನು, ಇಷ್ಟ ರೀ. ಈಗ ಇಷ್ಟು ನೀರು ಅದಲ್ರಿ, ಬದ್ನಿಕಾಯಿ ಕುದೋದೇನು ತಡ ಆಗಲ್ಲ ರೀ. 5 ನಿಮಿಷನಾಗ ಬದ್ನಿಕಾಯಿ ರೆಡಿ ಆಗ್ತದೆ ರೀ ಕುದ್ದ. ಅದಕ್ಕೆ ನೋಡ್ರಿ ಈಗಿದ ಮ್ಯಾನ್ ಮುಚ್ಚಿ ಕುದಿಲಕ್ಕೆ ಬಿಡ್ತೀನಿ ರೀ ಇಷ್ಟೇ. ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡ್ತೀನಿ ರೀ. ಈಗ ನೋಡ್ರಿ ಕುದಿಲಿಕತ್ತದ. ಈಗ ನೋಡ್ರಿ ಬದ್ನಿಕಾಯಿ ಪಲ್ಯ ನೋಡ್ರಿ, ಎಣ್ಣೆ ನೋಡ್ರಿ ಯಾವ ರೀತಿ ಸಪ್ರೇಟ್ ಆಗ್ಯದಲ್ರಿ. ಈ ರೀತಿ ಸಪ್ರೇಟ್ ಆಗ್ಬೇಕ್ರಿ. ಈಗ ಬದ್ನಿಕಾಯಿ ಅಂತೂ ಕುದ್ದವ್ರಿ ನೋಡ್ರಿ, ಎಷ್ಟು ಮಸ್ತಾಗಿ ಬಂದವ್ರಿ. ಚಪಾತಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಅನ್ನ ಎಲ್ಲದಕ್ಕೆ ಸೂಪರ್ ಕಾಂಬಿನೇಷನ್ ರೀ. ಈಗ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಸೂಪರ್ ಆಗಿರುವಂಥ ಮಹಾರಾಷ್ಟ್ರ ಸ್ಪೆಷಲ್ ಎಣ್ಣೆ ಬದ್ನಿಕಾಯಿ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಬಿಸಿ ಬಿಸಿ ಚಪಾತಿ ಜೊತೆ ಎಣ್ಣೆ ಬದ್ನಿಕಾಯಿ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಮಹಾರಾಷ್ಟ್ರ ಸ್ಪೆಷಲ್ ಎಣ್ಣೆ ಬದ್ನಿಕಾಯಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ನಾಗ ಆಗ್ಯದ್ರಿ. ನೋಡ್ತಿರ್ಬೋದು ಚಪಾತಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್, ರೊಟ್ಟಿ ಇರಲಿ ಅನ್ನ ಇರಲಿ ಎಲ್ಲದಕ್ಕೂ ಮಸ್ತ್ನಾಗ ಇರ್ತದೆ ನೋಡ್ರಿ ಇದು. ಇಲ್ಲಿ ನೋಡ್ರಿ ಸೂಪರಾಗಿ ಟೇಸ್ಟಿಯಾಗಿರುವಂಥ ಮಹಾರಾಷ್ಟ್ರ ಸ್ಪೆಷಲ್ ಎಣ್ಣೆ ಬದ್ನಿಕಾಯಿ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಯಾವ ಹೋಟೆಲ್ ರೆಸ್ಟೋರೆಂಟ್ನಾಗೂ ಈ ರೀತಿ ಟೇಸ್ಟ್ ಸಿಗ್ಲಕ್ಕೆ ಸಾಧ್ಯ ಇಲ್ಲ ರೀ. ಯಾಕಂದ್ರೆ ಮನೆಯೊಳಗೆ ಮಾಡಿರೋ ಟೇಸ್ಟ ಬೇರೆ ರೀ. ನೋಡ್ತಿರ್ಬೋದು ಇದ್ರ ಕಲರ್ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ ಅಂತ ಹೇಳಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ರೀ. ಚಪಾತಿ, ಬಿಸಿ ಬಿಸಿ ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ನೋಡ್ರಿ. ನೀವು ಕೂಡ ಈ ರೀತಿ ಒಮ್ಮ ಮಹಾರಾಷ್ಟ್ರ ಸ್ಪೆಷಲ್ ವಾಂಗಿಬಾತ್ <laughs> ವಾಂಗಿಬಾತ್ ಅಲ್ರಿ, ಬದ್ನಿಕಾಯಿ ಪಲ್ಯ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತದೆ ನೋಡ್ರಿ.
ಬಾಬಾ ಜಲ್ದಿ ಬಾ.